ಆದಾಯವಿಲ್ಲ, ಆಹಾರವಿಲ್ಲ, ಭವಿಷ್ಯವಿಲ್ಲ: ವಿವಿಧ ಸ್ಥಳಗಳಿಂದ ಬೈಕ್ ಟ್ಯಾಕ್ಸಿ ರೈಡರ್ಗಳು ಸರ್ಕಾರದ ಬೆಂಬಲಕ್ಕಾಗಿ ಬೆಂಗಳೂರಿಗೆ ಆಗಮಿಸಿದರು. ಕರ್ನಾಟಕದಾದ್ಯಂತ ಸಾವಿರಾರು ಬೈಕ್ ಟ್ಯಾಕ್ಸಿ ರೈಡರ್ಗಳು ಒಟ್ಟಿಗೆ ಆಗಮಿಸಿ ಸರ್ಕಾರವನ್ನು ಬೈಕ್ ಟ್ಯಾಕ್ಸಿಗಳಿಗೆ ಸೂಕ್ತ ನೀತಿಯನ್ನು ರೂಪಿಸುವಂತೆ ಕೋರಲಿದ್ದಾರೆ. ನೆರವಿಗಾಗಿ ಕೋರುತ್ತಿರುವ ಅವರು ತಮಗೆ ಮತ್ತೆ ಕೆಲಸ ಮಾಡಲು ಹಾಗೂ ಗಳಿಸಲು ಅವಕಾಶ ಕಲ್ಪಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಿದ್ದಾರೆ. ಮೈಸೂರು, ಮಂಡ್ಯ, ಹಾಸನ, ದಾವಣಗೆರೆ, ತುಮಕೂರು, ರಾಮನಗರ, ಶಿವಮೊಗ್ಗ ಮತ್ತು ಕನಕಪುರದಂತಹ ನಗರಗಳಿಂದ 5,000ಕ್ಕೂ ಹೆಚ್ಚು ರೈಡರ್ಗಳು ಬೆಂಗಳೂರಿನ ವಿಧಾನಸೌಧಕ್ಕೆ ಪ್ರಯಾಣಿಸುತ್ತಿದ್ದು ಸರ್ಕಾರವನ್ನು ಬೈಕ್ ಟ್ಯಾಕ್ಸಿಗಳ ನಿಷೇಧಕ್ಕೆ ಪರಿಹಾರ ಕಂಡುಕೊಳ್ಳಲು ಒತ್ತಾಯಿಸಲಿದ್ದಾರೆ. ಅವರಿಗೆ ಇದು ಬರೀ ಕೆಲಸದ ಕುರಿತಾಗಿ ಅಲ್ಲ, ಅವರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ.
ಇದು ಬೈಕ್ ಟ್ಯಾಕ್ಸಿ ಇದು ಬ್ಯಾನ್ ಮಾಡೋದ್ರಿಂದ ನಿಮಗೆ ಇದರಿಂದ ಎಷ್ಟು ಡಿಸ್ಅಡ್ವಾಂಟೇಜ್ ಇದೆ? ನೀವು ಇಷ್ಟು ದಿನ ಎಷ್ಟು ದಿನ ಓಡಿಸಿದ್ರಿ? ಯಾವ್ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಓಡಿಸ್ತಿದ್ರಿ? ಎಷ್ಟು ದುಡ್ಡು ಗಳಿಸ್ತಿದ್ರಿ? ಇದರಿಂದ ನಿಮಗೆ ಈಗ ಏನು ತೊಂದರೆ ಆಗತ್ತೆ ಮತ್ತೆ ಮುಂದೆ ಏನ್ ಮಾಡ್ತೀರಾ ಇದಿಲ್ಲ ಅಂದ್ರೆ?
ಅದೇ ಮ್ಯಾಮ್, ನಾವು ಬೈಕ್ ಟ್ಯಾಕ್ಸಿಯಿಂದ ತುಂಬಾನೇ ಅನುಕೂಲ ಆಗ್ತಾ ಇತ್ತು ಮಿಡಲ್ ಕ್ಲಾಸ್ ಜನಕ್ಕೆ. ನಾನೊಂದು 3-4 ವರ್ಷದಿಂದ ಮಾಡ್ತಾ ಇದ್ದೀನಿ, ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ. ಈಗ ಬ್ಯಾನ್ ಅಂದ್ರೆ ತಾತ್ಕಾಲಿಕವಾಗಿ ನಿಲ್ಸಿದ್ದಾರೆ. ಬಟ್ ಅದರಿಂದ ಹೈಕೋರ್ಟ್ ಏನ್ ಆದೇಶ ಕೊಟ್ಟಿದ್ದಾರೆ ಅಂದ್ರೆ, ಅವ್ರ ಆದೇಶ ಬೇಗ ಗೈಡ್ ಲೈನ್ಸ್ ಬೈಕ್ ಟ್ಯಾಕ್ಸಿ ಓಡಿಸೋರ್ಗೆ ಸರ್ಕಾರ ಕೊಟ್ಟಿರೋದು ಆದೇಶ. ಅವರು ಗೈಡ್ ಲೈನ್ಸ್ ಮತ್ತೆ ಯಾವ್ದಾವ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಇನ್ನೂ ಕೊಟ್ಟಿಲ್ಲ. ಸರ್ಕಾರದವರು ತುಂಬಾನೇ ಡಿಲೇ ಮಾಡ್ತಾ ಇದಾರೆ. ಮೊದಲು ಒಂದ್ ತಿಂಗಳು ಕೊಟ್ಟಿದ್ರು, ಒಂದ್ ತಿಂಗಳಲ್ಲಿ ವಾಯ್ದೆ ಕೊಟ್ಟಿದ್ರು, ಅದನ್ನು ಕೊಡ್ಲಿಲ್ಲ. 2 ತಿಂಗಳು ಕೊಟ್ರು, ಈಗ 2 ತಿಂಗಳು ಮುಗ್ದೋಯ್ತು. ಸೊ ಈಗ ನಮ್ಗೆ ಅಟ್ ಪ್ರೆಸೆಂಟ್ ಈಗ ನಿಲ್ಸಕ್ ಹೇಳಿದಾರೆ, ತಾತ್ಕಾಲಿಕವಾಗಿ ಟೆಂಪ್ರರಿ ನಿಲ್ಸಕ್ ಹೇಳಿದ್ದಾರೆ. ಬಟ್ ಅದು ನಮ್ಗೆ ತುಂಬಾನೇ ಇದಾಗ್ತದೆ, ನಮ್ಮ ಜೀವನನೇ ಅದ್ರಲ್ಲಿ ನಿಂತಿದೆ ಅಂತ ಹೇಳ್ಬೋದು. ತುಂಬಾನೇ ತೊಂದರೆ ಆಗ್ತಿದೆ. ಇವಾಗ ನೋಡಿ, ಜೂನ್ ಬಂದಿದೆ, ಮಕ್ಳು ಫೀಸ್ ಎಲ್ಲ ಕಟ್ಬೇಕಾಗಿದೆ, ತುಂಬಾ ಕಮಿಟ್ಮೆಂಟ್ಸ್ ಗಳಿತ್ತು. ಇವಾಗ ಅದೆಲ್ಲ ಇದ್ ಮಾಡಿದ್ದಕ್ಕೆ ತುಂಬಾನೇ ತೊಂದರೆ ಆಗ್ತಿದೆ. ಸೊ ನಾನ್ ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಆದಷ್ಟು ಬೇಗ ಇವಾಗ ಏನ್ ಕೋರ್ಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಅವ್ರಿಗೆ ರಿಗಾರ್ಡಿಂಗ್ ಏನೇನ್ ಗೈಡ್ಲೈನ್ಸ್ ಕೊಡ್ಬೇಕು ಅದೆಲ್ಲ ಆದಷ್ಟು ಬೇಗ ಕೊಟ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ನಾನು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನೀವು ಬೈಕ್ ಟ್ಯಾಕ್ಸಿ ಮೂಲಕ ತಿಂಗಳಕ್ಕೆ ಎಷ್ಟು ದುಡಿಮೆ ಆಗ್ತಿತ್ತು?
ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದು ಸುಮಾರು ಒಂದು 25,000ದವರೆಗೂ ಮಾಡ್ತಾ ಇದ್ದೆ. ಪರವಾಗಿಲ್ಲ, ಹೆಚ್ಚು ಕಮ್ಮಿ ಒಂದು 25 ಆಗ್ತಿತ್ತು ಮೇಡಮ್.
ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋದ್ರಿಂದ ನಿಮಗೆ ಏನ್ ತೊಂದ್ರೆ? ನೀವು ನಿಮ್ದು ಇದ್ರ ದಿನ ಓಡಿಸ್ತಿದ್ರ, ಫುಲ್ ಟೈಮ್ ಮಾಡ್ತಿದ್ರ?
ಹೌದು ಮೇಡಮ್, ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ.
ಇದರಿಂದ ಎಷ್ಟು ದುಡ್ಡು ಬರ್ತಿತ್ತು ನಿಮಗೆ? ಈಗ ನಿಮಗೆ ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ?
ನಮ್ಮ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದ್ರೆ ನಮ್ದು ಡೈಲಿ ಅರ್ನಿಂಗ್ ಮಾಡ್ತಾ ಇದ್ವಿ. ಡೈಲಿ ಬಂದು ಒಂದ್ 2,000 ಮಾಡ್ತಾ ಇದ್ವಿ. ಖರ್ಚೆಲ್ಲ ಹೋಗಿ 1,500 ಮಿಕ್ತಾ ಇತ್ತು ಅವಾಗ. ಈಗ ಕಂಪ್ನಿ ಕಡೆ ಹೋದ್ರೆ ಏನು 15,000 ಕೊಡ್ತಾರೆ. ಈಗ ಮನೆ ಬಾಡಿಗೆ ಕಟ್ತೀವಿ ಅಂದ್ರೆ 8ರಿಂದ 9,000 ಇದೆ ಇವಾಗ. ನಾವು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು ಮನೆ ಬಾಡಿಗೆ ಕಟ್ತೀವಿ, ಫ್ಯಾಮಿಲಿ ಮೇಂಟೈನ್ ಮಾಡ್ತಾರೆ ಆಗಲ್ಲ. ನಾವು ಪಾರ್ಟ್ ಟೈಮ್ ಇದು ಮಾಡ್ಕೊಂಡು ಒಬ್ರು ಪಾರ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಈಗ ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ. ಈಗ ನಾವು ಕಂಪ್ನಿ ಕೆಲಸ ಮಾಡ್ತಿದ್ವಿ, ಫಸ್ಟ್ 15,000 ಕೊಡ್ತಾ ಇದ್ರು. ಫ್ಯಾಮಿಲಿ ಮೇಂಟೈನ್ ಮಾಡೋಕೆ ಕಷ್ಟ ಆಗ್ತಿತ್ತು. ಅದರಿಂದ ರ್ಯಾಪಿಡೋ ಬಂದು ಸುಮಾರು ಬೈಕ್ ಟ್ಯಾಕ್ಸಿ ಬಂದು ತಿಂಗಳು 35-35 ಸಾವಿರ ಮಾಡ್ತಾ ಇದ್ದೀನಿ. ಇವಾಗ ಫ್ಯಾಮಿಲಿ ಆರಾಮ್ ಮೇಂಟೈನ್ ಆಗ್ತಿದೆ. ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬಿಟ್ರೆ ನಮ್ಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಇದು ಸರ್ಕಾರ.